Hi friends, ನಮ್ಮನೆ ಅಡುಗೆ ಚಾನಲ್ಗೆ ಸ್ವಾಗತ. ನಾನಿವತ್ತು ನಮ್ಮ ಮನೆಯಲ್ಲಿ ನಾವು ಹೇಗೆ ದೋಸೆ ಮಾಡ್ತೀವಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನಾನಿಲ್ಲಿ ಅಕ್ಕಿ, ಉದ್ದಿನಬೇಳೆ, ಆಮೇಲೆ ಅದ್ರ ಜೊತೆ ಒಂದು ಸ್ವಲ್ಪ ಅವಲಕ್ಕಿ ನೆನೆಸಿಟ್ಟಿದ್ದೆ ಬೆಳಿಗ್ಗೆ. ಇವಾಗ ಸಾಯಂಕಾಲ ಇಷ್ಟು ನೆನೆದಿದೆ ನೋಡಿ ಈ ಥರ. ಇವಾಗ ನಾನು ಅದನ್ನ ಮಿಕ್ಸಿಗೆ ಹಾಕಿ ರುಬ್ಕೊತಾ ಇದ್ದೀನಿ ಸಾಯಂಕಾಲ. ಮೊದಲು ನಾನಿಲ್ಲಿ ನೀರು ಹಾಕದಿರೋ ಹಂಗೆ ಒಂದು ಒಂದು ರೌಂಡ್ ಹಾಕ್ಕೊಂಡೆ. ಆಮೇಲೆ ಸ್ವಲ್ಪ ತರಿ ತರಿಯಾಗಿ ಹಾಕೊಂಡ್ಮೇಲೆ ಇವಾಗ ನೆಕ್ಸ್ಟ್ ನೀರು ಹಾಕ್ಬೇಕು ಇದಕ್ಕೆ. ಇದೇ ಕರೆಕ್ಟ್ ಮೆಥಡ್ ಫ್ರೆಂಡ್ಸ್ ಹಿಟ್ಟು ರುಬ್ಬೋದು. ಇಲ್ಲಿ ಮತ್ತೆ ನೀರು ಹಾಕಿ ಇವಾಗ ನುಣ್ಣಗೆ ರುಬ್ಕೊತಾ ಇದ್ದೀನಿ ನೋಡಿ. ಫುಲ್ ಸಾಫ್ಟು ಆಗಬೇಕು, ಆ ಥರ ರುಬ್ಕೊಂಡೆ ಅಂದರೆ ದೋಸೆ ಚೆನ್ನಾಗಿ ಬರುತ್ತೆ. ಸಾಫ್ಟ್ ಆದರೆ ಹೋಟೆಲ್ ಥರ ಬರುತ್ತಲ್ಲ, ಆ ರೀತಿ ಚೆನ್ನಾಗಿರುತ್ತೆ. ಇವಾಗ ಇಲ್ಲೊಂದು ಪಾತ್ರೆಗೆ ಹಾಕ್ತಾಯಿದ್ದೀನಿ ನೋಡಿ, ಎಲ್ಲ ಹಿಟ್ಟು ಮಿಕ್ಸಿಗೆ ಹಾಕಿ. ಇಲ್ಲಿ ಪೂರ್ತಿ ಹಿಟ್ಟು ರುಬ್ಕೊಂಡು ಒಂದು ಪಾತ್ರೆಗೆ ಹಾಕಿಟ್ಟಿದ್ದೀನಿ ನೋಡಿ. ಇದನ್ನೇ ಇನ್ನು ಬೆಳಗ್ಗೆನೇ ಓಪನ್ ಮಾಡೋದು ಒಂದೇ ಸಾರಿ. ಇವಾಗ ಇಲ್ಲಿ ಬೆಳಗ್ಗೆ ಚಟ್ನಿ ಮಾಡ್ಕೊತಾ ಇದ್ದೀನಿ ನೋಡಿ. ಕೊಬ್ಬರಿ, ಆಮೇಲೆ ಪುಟಾಣಿ, ಆಮೇಲೆ ಮೆಣಸಿನ್ಕಾಯಿ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಆಮೇಲೆ ಜೀರಿಗೆ ಹಾಕ್ತಾಯಿದ್ದೀನಿ. ನಮ್ಮ ಮನೇಲಿ ಕೊತ್ತಂಬರಿ ಕೊಪ್ ಸೊಪ್ಪು ಖಾಲಿಯಾಗಿತ್ತು ಫ್ರೆಂಡ್ಸ್, ಅದಕ್ಕೆ ಹಾಕಿರಲಿಲ್ಲ, ನೀವು ಹಾಕ್ಕೊಳ್ಳಿ. ಹಾಕಿ ಇವಾಗ ಮಿಕ್ಸಿಗೆ ಹಾಕ್ತಾಯಿದ್ದೀನಿ ನೋಡಿ. ಮಿಕ್ಸಿಗೆ ಆದಮೇಲೆ ಹಿಂಗೆ ಸ್ಟಾರ್ಟಿಂಗು ನೀರು ಹಾಕದೆ ಈ ಥರ ತರಿ ತರಿಯಾಗಿ ರುಬ್ಕೊಂಡೆ. ನೆಕ್ಸ್ಟು ನೀರು ಹಾಕಿ ಸ್ವಲ್ಪ ಸಣ್ಣಗೆ ಮಾಡ್ಕೋಬೇಕು ಇವಾಗ ಪೇಸ್ಟು. ಇಲ್ಲಿ ನಾನು ನೈಟು ಹಿಟ್ಟು ರುಬ್ಬಿ ಇಟ್ಕೊಂಡಿದ್ನಲ್ವ, ಅದನ್ನ ಜಾಸ್ತಿ ಇತ್ತು, ಅದಕ್ಕೆ ನಾನು ಇಲ್ಲೊಂದು ಬೌಲ್ಗೆ ನಮ್ಗೆ ಎಷ್ಟು ಬೇಕಷ್ಟು ತೊಗೊತಾ ಇದ್ದೀನಿ. ಎಷ್ಟು ಬೇಕಷ್ಟು ಒಂದು ಬೌಲ್ಗೆ ಹಾಕಿದರೆ ಇವಾಗ ಅದನ್ನ ಒಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಮಿಕ್ಸ್ ಮಾಡಿದ್ದಾಯಿತು. ಇವಾಗ ನೋಡಿ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಚಟ್ನಿಗೂ ಉಪ್ಪು ಹಾಕಿರ್ತೀವಿ ಫ್ರೆಂಡ್ಸ್, ಇದಕ್ಕೆ ನೋಡಿ ಹಾಕೋಬೇಕು, ನಮಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕ್ಕೊಂಡು. ಆಮೇಲೆ ಇವಾಗ ಇದೇ ನೋಡಿ ಟಿಪ್ಸ್ ಅಂದರೆ ಇಂಪಾರ್ಟೆಂಟ್ ಟಿಪ್ಸು, ಸಕ್ಕರೆ ಹಾಕ್ಕೊತಾ ಇದ್ದೀನಿ. ಸಕ್ಕರೆ ಏನಕ್ಕೆ ಅಂದರೆ ಸ್ವಲ್ಪ ಕಲರ್ ಬರುತ್ತೆ, ಹೋಟ್ಲಲ್ಲೆಲ್ಲ ಹೀಗೆ ಮಾಡ್ತಾರೆ. ಸಕ್ಕರೆಯನ್ನು ಸ್ವಲ್ಪ ಮಿಕ್ಸ್ ಮಾಡಿ ನೀವು ಮಾಡೋದು ಅಂದರೆ ಕಲರ್ ಬರುತ್ತೆ ಚೆನ್ನಾಗಿ. ಹೋಟೆಲಲ್ಲಿ ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಲರ್ ಬಿಟ್ಕೊಂಡಿರ್ತವೆ ದೋಸೆ, ಆ ರೀತಿ ಕಲರ್ ಬರೋದು. ಚೆನ್ನಾಗಿ ಸಕ್ಕರೆ ಕರ್ಗೋವರೆಗೂ ಮಿಕ್ಸ್ ಮಾಡಬೇಕು. ಇವಾಗ ದೋಸೆ ತವ ಇಟ್ಕೊಂಡಿದ್ದೀನಿ. ಅದು ಒಂದು ಏನಿಲ್ಲ ಅಂದರೂ ಐದು ನಿಮಿಷ ಚೆನ್ನಾಗಿ ಕಾಯಕ್ಕೆ ಬಿಡಬೇಕು ಫ್ರೆಂಡ್ಸ್. ಎಲ್ಲ ಸು ಮಿಡಲ್ಲು ಆಮೇಲೆ ಸುತ್ತಮುತ್ತ ಎಲ್ಲನೂ ಚೆನ್ನಾಗಿ ಕಾಯಕ್ಕೆ ಬಿಡಬೇಕು ಅದನ್ನ, ಅಂದರೆ ದೋಸೆ ಚೆನ್ನಾಗಿ ಬರ್ತವೆ. ಇಲ್ಲ ನೀವು ಸ್ವಲ್ಪ ಹೊತ್ತು ಕಾಯಿಸಿ ಆಮೇಲೆ ಕಾಯ್ದಿದೆ ಅಂತ ಹಾಕಿಬಿಟ್ರೆ ದೋಸೆ ಚೆನ್ನಾಗಿ ಬರಲ್ಲ. ಅದಕ್ಕೊಂದು ಐದು ನಿಮಿಷ ಆದರೂ ಚೆನ್ನಾಗಿ ಕಾಯಿಸ್ಬೇಕು ಹಂಚನ್ನ. ಇಲ್ಲಿ ನೋಡಿ ದೋಸೆ ಹಾಕಿದೆ, ಸ್ವಲ್ಪ ಎಣ್ಣೆ ಹಾಕಿದೆ ಮೇಲೆ. ಇದೊಂದು ದೋಸೆ ಆದಮೇಲೆ ಇಲ್ಲಿ ಮತ್ತೆ ನೋಡಿ ಚಿಕ್ಕದು ಹಾಕಿದ್ದೀನಿ ಒಂದು. ನೋಡಿ ಫ್ರೆಂಡ್ಸ್, ದೋಸೆ ತೆಗೆದೀನಿ. ಈ ಥರ ಆಗಿವೆ ಕಲರು, ಎಷ್ಟು ಚೆನ್ನಾಗಿ ಬಂದಿವೆ ಅಲ್ಲ ಕಲರು ಸಕ್ಕರೆ ಹಾಕಿದ್ದಕ್ಕೆ. ಹೋಟ್ಲಲ್ಲೆಲ್ಲ ಇದೇ ಟಿಪ್ಸ್ ಯೂಸ್ ಮಾಡೋದು ನೋಡಿ. ನಾನಿಲ್ಲಿ ನಾಲ್ಕು ಹಾಕಿದ್ದೀನಿ.